Welcome to Grace Kitchen. ಇವತ್ತು ಈಸಿಯಾಗಿ ಗ್ರೇಸ್ ಕಿಚನ್ ಸ್ಟೈಲಲ್ಲಿ Veg pulao ಮಾಡ್ತಾ ಇದ್ದೀನಿ. ಹೇಗೆ ಮಾಡೋದು ನೋಡೋಣ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳನ್ನು ನೋಡೋಣ. ಮೊದಲಿಗೆ ಶುಂಠಿ ಸ್ವಲ್ಪ ಹೆಚ್ಚಿದ್ದೀನಿ, ಪುದೀನ ಸೊಪ್ಪು ಸ್ವಲ್ಪ, ಈರುಳ್ಳಿ ಒಂದು ಸಣ್ಣಕ್ಕೆ ಹೆಚ್ಚಿದ್ದೀನಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಬೆಳ್ಳುಳ್ಳಿ ಸ್ವಲ್ಪ, ಹಸಿಮೆಣಸಿನ್ಕಾಯಿ 4, ಟೊಮಟೆ ಹಣ್ಣು 4. ಇದಿಷ್ಟನ್ನು ಮೊದಲು ನಾವು ಮಿಕ್ಸಿ ರುಬ್ಕೋಬೇಕು. ಅದಾದಮೇಲೆ ತರಕಾರಿ, ಬೇಯಿಸಿದ ಅವರೆಕಾಳು ಒಂದು ಬಟ್ಲು, ಬೀನ್ಸು ಒಂದು ಬಟ್ಲು, ಆಲೂಗೆಡ್ಡೆ ಉದ್ದುದ್ದಕ್ಕೆ ಹೆಚ್ಕೊಂಡಿದ್ದೀನಿ, ಇದನ್ನು ನೀರಲ್ಲಿ ಹಾಕಿದ್ದೀನಿ, ಇದು ಫ್ರೈ ಮಾಡೋಕ್ಕೆ. ಆಮೇಲೆ ಈರುಳ್ಳಿ ಒಂದು ದೊಡ್ಡದು, ಇದನ್ನು ಸಣ್ಣಕ್ಕೆ ಉದ್ದುದ್ದ ಕಟ್ ಮಾಡಿದ್ದೀನಿ. ಗರಂ ಮಸಾಲೆ ಒಂದು 5 ಲವಂಗ, 5 ಚಕ್ಕೆ, ರುಚಿಗೆ ಉಪ್ಪು, ಕ್ಯಾರೆಟ್. ಈ ಥರ ಪೇಸ್ಟ್ ಮಾಡ್ಕೋಬೇಕು. ಮೊದಲಿಗೆ ಕಡಾಯಿ ಇಟ್ಬಿಟ್ಟು ನಾವು ಸ್ಟವ್ ಆನ್ ಮಾಡ್ಕೊಳ್ಳೋಣ. ಕಡಾಯಿ ಸ್ವಲ್ಪ ಬಿಸಿ ಆದಮೇಲೆ ನಾವು ಈರುಳ್ಳಿ ಮತ್ತು ಆಲೂಗೆಡ್ಡೆ ಫ್ರೈ ಮಾಡೋಕ್ಕೆ ಸ್ವಲ್ಪ ಎಣ್ಣೆನ ಹಾಕೋತಾ ಇದ್ದೀನಿ. ಇದು Grace Kitchen style veg pulao. ಆದ್ದರಿಂದ ನಾನು ಫಸ್ಟು ಈರುಳ್ಳಿನ ಫ್ರೈ ಮಾಡ್ಕೋಬೇಕು. ಎಣ್ಣೆ ಸ್ವಲ್ಪ ಕಾಯಬೇಕು. ಈಗ ಎಣ್ಣೆ ಕಾದಿದೆ. ಇದಕ್ಕೆ ಈರುಳ್ಳಿನ ನಾವು ನಿಧಾನಕ್ಕೆ ಎಣ್ಣೆಗೆ ಹಾಕಿ ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡಬೇಕು. ಈರುಳ್ಳಿಗೆ ಫ್ರೈ ಆದಮೇಲೆ ಇದನ್ನು ನಾವು ಬೇರೆ ತಟ್ಟೆಗೆ ವರ್ಗಾಯಿಸ್ಕೋಬೇಕು. ಇಷ್ಟು ಫ್ರೈ ಆದರೆ ಸಾಕು, ತುಂಬ ಗರಿ ಗರಿ ಆಗೋದು ಬೇಡ. ಇದೇ ಎಣ್ಣೆಗೆ ಆಲೂಗೆಡ್ಡೆಯನ್ನು ನಾವು ಫ್ರೈ ಮಾಡ್ಕೊಳ್ಳೋಣ.
ಆಲೂಗೆಡ್ಡೆ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಇದು ಅಷ್ಟೇ ಗೋಲ್ಡನ್ ಬ್ರೌನ್ ಬರಬೇಕು. ಅಲ್ಲಿ ತನಕ ಇದನ್ನ ನಾವು ಫ್ರೈ ಮಾಡ್ಕೊಳ್ಳೋಣ. ಆಲೂಗೆಡ್ಡೆ ಇಷ್ಟು ಫ್ರೈ ಆದರೆ ಸಾಕು. ಇದು ಅಷ್ಟೇ ತುಂಬ ಗರಿ ಗರಿ ಆಗೋದು ಬೇಡ. ಇಷ್ಟು ಫ್ರೈ ಆದಮೇಲೆ ಇದನ್ನು ನಾವು ಬೇರೆ ತಟ್ಟೆಗೆ ವರ್ಗಾಯಿಸ್ಕೊಳ್ಳೋಣ. ಮತ್ತು ಈ ಆಲೂಗೆಡ್ಡೆ ಮತ್ತು ಈರುಳ್ಳಿ ಫ್ರೈ ಮೇಲೆ ಸ್ವಲ್ಪ ಉಪ್ಪು ಖಾರನ ಹಾಕ್ಕೋಬೇಕು. ಫ್ರೈ ಮಾಡಿ ಇಟ್ಕೊಂಡಂಥ ಆಲೂಗೆಡ್ಡೆ ಮತ್ತು ಈರುಳ್ಳಿಗೆ ಸ್ವಲ್ಪ ಅಚ್ಚ ಖಾರ ಪುಡಿ ಮೇಲೆ ಉದುರಿಸ್ಕೋಬೇಕು. ಮತ್ತು ಉಪ್ಪು ಸಹ ಉದುರಿಸ್ಕೋಬೇಕು ಸ್ವಲ್ಪ ಅದ್ರ ಮೇಲೆ. ಸ್ವಲ್ಪ ಉಪ್ಪನ್ನ ಅದ್ರ ಮೇಲೆ ಉದುರಿಸ್ಕೋಬೇಕು ಆಲೂಗೆಡ್ಡೆ ಮತ್ತು ಈರುಳ್ಳಿ ಮೇಲೆ. ಮೊದಲಿಗೆ ಸ್ಟವ್ ಮೇಲೆ ಕುಕ್ಕರ್ ಇಟ್ಬಿಟ್ಟು ಸ್ಟವ್ ಆನ್ ಮಾಡ್ಕೊಡ್ತೀನಿ. ಕುಕ್ಕರು ಸ್ವಲ್ಪ ಚೆನ್ನಾಗಿ ಕಾದ್ಮೇಲೆ ಅದಕ್ಕೆ 4 ಚಮಚ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಪಲಾವ್ಗೆ ಸ್ವಲ್ಪ ಎಣ್ಣೆ ಇದ್ರೇ ಸ್ವಲ್ಪ ಚೆನ್ನಾಗಿರುತ್ತೆ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಅದಕ್ಕೆ 2 ಸ್ಪೂನು ತುಪ್ಪ ಹಾಕ್ಕೋಬೇಕು. 2 ಸ್ಪೂನು ತುಪ್ಪ ಹಾಕ್ಕೋಬೇಕು. ತುಪ್ಪ ಮತ್ತು ಎಣ್ಣೆ ಕಾದ್ಮೇಲೆ ಒಂದೆರಡು ಪಲಾವ್ ಎಲೆ, ಒಂದು 5 ಚಕ್ಕೆ, ಲವಂಗ ಒಂದು 5 ಹಾಕೋಣ. ಇದು ಸಿಡಿಯುತ್ತೆ, ಸ್ವಲ್ಪ ದೂರ ಇರಬೇಕು. ಆಮೇಲೆ ರುಬ್ಬಿಕೊಂಡಂಥ ಮಸಾಲೆನ ಇದಕ್ಕೆ ಹಾಕೋಣ. ಈ ಮಸಾಲೆ ಎಲ್ಲ ಚೆನ್ನಾಗಿ ಎಣ್ಣೆ ಮತ್ತು ತುಪ್ಪದ ಜೊತೆ ಚೆನ್ನಾಗಿ ಫ್ರೈ ಆಗಬೇಕು. ಹೀಗೆ ಮಸಾಲೆ ಎಲ್ಲವೂ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಿ ನೋಡಿ, ಎಣ್ಣೆ ಚೆನ್ನಾಗಿ ಸೈಡಲ್ಲಿ ಎಣ್ಣೆ ಬಿಡ್ತಾ ಇದೆ. ನಾವು ಎಷ್ಟು ಫ್ರೈ ಮಾಡ್ತೀವೋ ಅಷ್ಟು ಪಲಾವ್ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಹಸಿ ಹಸಿ ವಾಸನೆ ಬರುತ್ತೆ, ಪಲಾವ್ ಟೇಸ್ಟ್ ಬರಲ್ಲ. ಈ ಸಮಯದಲ್ಲಿ ನಾವು ಇದಕ್ಕೆ ಉಪ್ಪು ಹಾಕೊಳ್ಳೋಣ. ರುಚಿಗೆ ಉಪ್ಪು ಹಾಕೊಳ್ಳೋಣ. ಒಂದು ಅರ್ಧ ಸ್ಪೂನು ಉಪ್ಪು ಹಾಕೊಳ್ಳೋಣ.
ಆಮೇಲೆ ಹೆಚ್ಚಿ ತೊಳೆದಿಟ್ಟಂಥ ಕ್ಯಾರೆಟನ್ನು ಹಾಕ್ತಾ ಇದ್ದೀನಿ. ಆಮೇಲೆ ಬೀನ್ಸು ತೊಳೆದು ಹೆಚ್ಚಿಟ್ಟಂಥ ಬೀನ್ಸನ್ನು ಇದಕ್ಕೆ ಹಾಕ್ತಾ ಇದ್ದೀನಿ. ಆಮೇಲೆ ಅವರೆಕಾಳು ಸೀಸನು, ಅದರಿಂದ ಅವರೆಕಾಳನ್ನು ಬೇಯಿಸಿ ಇಟ್ಕೊಂಡಿದ್ದೀನಿ, ಇದನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇದು ಅಷ್ಟೇ, ಸ್ವಲ್ಪ ಒಂದು 5 ನಿಮಿಷ ಇದನ್ನು ಎಲ್ಲ ತರಕಾರಿನೂ ಈ ಮಸಾಲೆ ಜೊತೆ ಹಾಗೆ ಫ್ರೈ ಮಾಡಬೇಕು. ಇಷ್ಟು ಫ್ರೈ ಆದಮೇಲೆ ನಾನು 2 ಲೋಟ, ಇದರಲ್ಲಿ 2 ಲೋಟ ಅಕ್ಕಿ ತಗೊಂಡಿದ್ದೀನಿ, ಅದರಿಂದ 4 ಲೋಟ ನಾನು ನೀರು ಹಾಕ್ತಾ ಇದ್ದೀನಿ. ಹೀಗೆ ನೀರು ಹಾಕಿ ಎಲ್ಲ ಮಸಾಲೆ ಮತ್ತು ತರಕಾರಿನ ಚೆನ್ನಾಗಿ ಒಂದ್ಸಲ ಈ ರೀತಿ ಸೌಟಲ್ಲಿ ತಿರ್ಸ್ಕೋಬೇಕು. ತಿರ್ಸ್ಕೊಂಡಾದ್ಮೇಲೆ ಇದಕ್ಕೆ ನಾವು 2 ಲೋಟ ಅಕ್ಕಿನ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಹೀಗೆ ನೀರೆಲ್ಲ ಹಾಕಿ ಎಲ್ಲ ಮಸಾಲೆ ಹಾಕಿದ್ಮೇಲೆ ಒಂದು ಕುದಿ ಬರಬೇಕು. ಆ ಕುದಿ ಬರ್ತಾ ಇದೆ, ಈಗ ಕಲರ್ ಕಾಣ್ತಾ ಇದೆ. ಯಾಕೆಂದರೆ ನಾನು ಅರಿಶಿನ ಪುಡಿ ಹಾಕಿಲ್ಲ, ಇದೇ ನ್ಯಾಚುರಲ್ ಕಲರ್. ಯಾಕೆಂದರೆ ಟೊಮೊಟೊ ಹಣ್ಣಲ್ಲಿ ಕಲರ್ ಇದೆ, ಮತ್ತು ಕ್ಯಾರೆಟು ಎಲ್ಲ ತರಕಾರಿಲೂ ಕಲರ್ ಇರುತ್ತೆ. ಸೊ ಇದು ನಮಗೆ ಈ ನ್ಯಾಚುರಲ್ ಆಗಿ ಕಲರ್ ಇದರಲ್ಲಿ ಬಿಟ್ಕೊಳ್ಳುತ್ತೆ. ಸೊ ಇದು ತರಕಾರಿ ಎಲ್ಲ ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ಲರಿಗೂ ಇದು ಆರೋಗ್ಯಕ್ಕೆ ಒಳ್ಳೆಯದು. ಈ ಸಮಯದಲ್ಲಿ ತೊಳೆದಿಟ್ಟಂಥ 2 ಲೋಟ ಅಕ್ಕಿನ ಇದಕ್ಕೆ ಹಾಕ್ತಾ ಇದ್ದೀನಿ. ಈ ಸಮಯದಲ್ಲಿ ಉಪ್ಪು ಖಾರನ ಚೆಕ್ ಮಾಡ್ಕೋಬೇಕು. ನಮಗೆ ಉಪ್ಪು ಕಮ್ಮಿ ಆಯ್ತು ಅಂದರೆ ಸ್ವಲ್ಪ ಉಪ್ಪು ಹಾಕೋಬೋದು. ನಾನು ಯಾವಾಗಲೂ ಉಪ್ಪು ಕಮ್ಮಿನೇ ಹಾಕೋದು, ಬೇಕಂದರೆ ಆಮೇಲೆ ಹಾಕೋಬೋದು. ಈಗ ಕುಕ್ಕರ್ ಮುಚ್ಚಳನ ಹಾಕ್ಬಿಟ್ಟು 3 ವಿಸಲು ಕೂಗಿಸ್ಕೋಬೇಕು. 3 ವಿಸಲ್ ಕೂಗಿದ್ಮೇಲೆ ಸ್ಟವ್ ಆಫ್ ಮಾಡಿ ಪ್ರೆಷರ್ ಎಲ್ಲ ಹೋದ್ಮೇಲೆ, ಓಕೆ, ಪ್ರೆಷರ್ ಹೋದ್ಮೇಲೆ ನಾವು ಕುಕ್ಕರ್ ಮುಚ್ಚಳನ ತೆಗಿಬೇಕು. Wow, super.
ಆಮೇಲೆ ಒಂದ್ಸಲ ಚೆನ್ನಾಗಿ ಇದನ್ನ ತಿರ್ಸ್ಕೋಬೇಕು, ಚೆನ್ನಾಗಿ ತಿರ್ಸ್ಕೋಬೇಕು. Veg pulao ರೆಡಿಯಾಗಿದೆ. ಅದಕ್ಕೆ ನಾವು ಈಗ ಈರುಳ್ಳಿ ಎಲ್ಲ ಫ್ರೈ ಮಾಡ್ಕೊಂಡಿಟ್ಟಿದ್ನಲ್ಲ, ಅದನ್ನೆಲ್ಲ ಇದ್ರ ಮೇಲೆ ಗಾರ್ನಿಷ್ ಮಾಡೋಣ. ಈರುಳ್ಳಿನ ಹಸಿ ಹಸಿ ಮಕ್ಕಳು ತಿನ್ನಲ್ಲ, ಸೊ ಅದಕ್ಕೆ ಈ ರೀತಿ ಮಾಡಿಕೊಟ್ರೆ ಅವರಿಗೆ ತುಂಬ ಖುಷಿಯಾಗಿ ತಿಂತಾರೆ, ಮತ್ತು ಡಿಫ್ರೆಂಟ್ ಆಗಿರುತ್ತಲ್ವಾ, ಅದಕ್ಕೆ ಈ ರೀತಿ ಮಾಡಿಕೊಡೋದು. ಹಾಗೇನೆ ಈ ಆಲೂಗೆಡ್ಡೆನೂ ಅಷ್ಟೇ, ಕೆಲವರು ಇಷ್ಟಪಡಲ್ಲ ಮಕ್ಕಳು, ಅದಕ್ಕೆ ಈ ರೀತಿ ನಾವು ಎಣ್ಣೆಲಿ ಸ್ವಲ್ಪ ಫ್ರೈ ಮಾಡಿ ಈ ರೀತಿ ಗಾರ್ನಿಷ್ ಮಾಡಿ ಮಕ್ಳಿಗೆ ಕೊಟ್ಟರೆ ಮಕ್ಕಳು ತುಂಬ ಖುಷಿಯಿಂದ ಎಲ್ಲ ತರಕಾರಿನೂ ತಿಂತಾರೆ. ಈಗ ಗ್ರೇಸ್ ಕಿಚನ್ ಸ್ಟೈಲಲ್ಲಿ Veg pulao ತಯಾರಿಯಾಗಿದೆ. ಇದನ್ನು ನೀವು ಟ್ರೈ ಮಾಡಿ, ಹಾಗೆ ನಮಗೆ ಕಮೆಂಟ್ಸ್ ಮೂಲಕ ತಿಳಿಸಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Health is wealth.